ಸರ್ಕಾರಕ್ಕೆ, ಅನ್ಯಾಯ ಮಾಡುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ದ್ವೇಷ ಭಾಷಣದ ಮುಖಾಂತರ ಜನಗಳ ವಾಕ್ ಸ್ವಾತಂತ್ರ್ಯವನ್ನು ಹತ್ತಕ್ಕುತ್ತಿರುವ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ, ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ. ಬಂಧುಗಳೇ, ಇವತ್ತು ಕಳೆದ ಬೆಳಗಾವಿ ಅಧಿವೇಶನದಲ್ಲಿ ರಾಜ್ಯ ಸರ್ಕಾರ ಒಂದು ಕರಾಳ ಇತಿಹಾಸಕ್ಕೆ ನಾಂದಿಯನ್ನು ಹಾಡಿದೆ. ಭಾರತೀಯ ಜನತಾ ಪಕ್ಷದ ಪ್ರತಿಪಕ್ಷದ ಎಲ್ಲರ ವಿರೋಧಕ್ಕೂ ಮಣಿದೆ ಸದನದಲ್ಲಿ ಗದ್ದಲ ಉಂಟಾದಂಥ ಸಮಯದಲ್ಲಿ ಮೇಲ್ ಕೆಳಮನೆಯಲ್ಲಿ ಆ ಬಿಲ್ಲನ್ನು ಏಕಾಏಕಿಯಾಗಿ ಆ ಸ್ಪೀಕರ್ನವ್ರ ಜೊತೆ ಹೊಂದಾಣಿಕೆ ಮಾಡಿಕೊಂಡು ಏನು ಅದನ್ನು ಒಪ್ ಒಪ್ಪಿಗೆ ಪಡ್ಕೊಂಡು ಮೇಲ್ಮನೆಗೆ ತಂದಿದ್ದಾರೆ. ಮೇಲ್ಮನೆಯಲ್ಲಿ ನಾವೆಲ್ಲ ಪ್ರಬಲವಾಗಿ ಕಾಯ್ದೆಯನ್ನು ವಿರೋಧಿಸಿದ್ದೇವೆ. ಅದೀಗಾಗಲೇ ಆ ಕಾಯ್ದೆ ಹೇಟ್ ಬಿಲ್ ಅಂತಲೇ ಪಾಪ್ಯುಲರ್ ಆಗಿದೆ. ಅದು ಹೇಟ್ ಸ್ಪೀಚ್ ಬಿಲ್ ಆಗಿಲ್ಲ, ಹೇಟ್ ಬಿಲ್ ಅಂದರೆ ದ್ವೇಷ ಭಾಷಣ ಕಾಯ್ದೆ ಆಗಿಲ್ಲ, ಅದು ದ್ವೇಷ ಸಾಧನೆ ಮಾಡೋದಕ್ಕೋಸ್ಕರ ಅವರು ಮಾಡಿರ್ತಕ್ಕಂಥ ಬಿಲ್ ಅಂತ. ಇದರ ಸಾರಾಂಶ ಇಷ್ಟೇ, ಭಾರತೀಯ ಜನತಾ ಪಕ್ಷದ ಸರ್ಕಾರ ಯಾರು ಸರ್ಕಾರದ ವಿರುದ್ಧ ಟೀಕೆ ಮಾಡ್ತಾರೆ, ಯಾರು ಅವರ ಅನ್ಯಾಯಗಳ ವಿರುದ್ಧ ಟೀಕೆ ಮಾಡ್ತಾರೆ, ಅದನ್ನು ದ್ವೇಷ ಭಾಷಣ ಅಂತ ಪರಿಗಣಿಸಿ ವಿರೋಧ ಪಕ್ಷಗಳ ಮತ್ತು ಜನಸಾಮಾನ್ಯರ ವಾಕ್ ಸ್ವಾತಂತ್ರ್ಯವನ್ನು ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ರು ಸಂವಿಧಾನದ ಹತ್ತೊಂಬತ್ತು ಪರಿಚ್ಛೇದ ಒಂದು ಎರಡರಲ್ಲಿ ನಮಗೆ ಭಾರತೀಯರಿಗೆ ವಾಕ್ ಸ್ವಾತಂತ್ರ್ಯದ ಹಕ್ಕನ್ನು ಕೊಟ್ಟಿದ್ದಾರೆ. ಯಾರು ಯಾರ ಬಗ್ಗೆ ಬೇಕಾದರೂ ಕೂಡ ಒಂದು ಸಕಾರಾತ್ಮಕವಾದ ಟೀಕೆಗಳನ್ನು ಮಾಡಬಹುದು. ಅದಕ್ಕೆ ಒಂದು ಕಡಿವಾಣ ಹಾಕುವಂಥ ಅಥವಾ ಸಂಪೂರ್ಣವಾಗಿ ಅದನ್ನು ನಿಲ್ಲಿಸುವಂಥ ಪ್ರಯತ್ನವನ್ನು ಈ ಭ್ರಷ್ಟ ಕಾಂಗ್ರೆಸ್ ಸರ್ಕಾರ, ಕಡುಭ್ರಷ್ಟ ಕಾಂಗ್ರೆಸ್ ಸರ್ಕಾರ ಜಾರಿಗೆ ತರೋದಕ್ಕೆ ಹೊರಟಿದೆ. ಹಾಗಾಗಿ ಭಾರತೀಯ ಜನತಾ ಪಕ್ಷ ಒಂದು ಪ್ರಬಲ ವಿರೋಧ ಪಕ್ಷವಾಗಿ ರಾಜ್ಯದಲ್ಲಿ, ಕೇಂದ್ರದಲ್ಲಿ ಆಡಳಿತ ಪಕ್ಷವಾಗಿ ಈಗಾಗಲೇ ಸ ಶ್ರೀಮತಿ ನಮ್ಮ ಕೇಂದ್ರ ಸಚಿವರಾದಂಥ ಸೋಮಣ್ಣವರ ಆದಿಯಾಗಿ, ಶೋಭಾ ಕರಂದ್ಲಾಜೆಯಾಗಿ, ಕುಮಾರಸ್ವಾಮಿಯವರ ಆದಿಯಾಗಿ ಪ್ರತಿಯೊಬ್ಬರೂ ಕೂಡ ರಾಜ್ಯ ಸರ್ಕಾರ ಈ ಬಿಲ್ಲನ್ನು ವಿರೋಧ ಮಾಡ್ತಾ ಇದ್ದೇವೆ, ವಿರೋಧ ಮಾಡಿದ್ದಾರೆ. ಕಾರಣ ಇಷ್ಟೇ, ನಿಮಗೆ ಒಂದು ವಿವರವಾಗಿ ಹೇಳಬೇಕು ಅಂತ ಹೇಳಿದ್ರೆ, ಈಗ ಸೋಷಿಯಲ್ ಮೀಡಿಯಾ ಇರ್ಬೋದು ಅಥವಾ ಎಲೆಕ್ಟ್ರಾನಿಕ್ ಮಾಧ್ಯಮ ಇರ್ಬೋದು ಅಥವಾ ಪ್ರಿಂಟ್ ಮೀಡಿಯಾ ಇರ್ಬೋದು, ಇವುಗಳಲ್ಲಿ ಯಾರು ಬೇಕಾದರೂ ನಮಗೆ ತೋಚಿದ್ದನ್ನು ಅನಿಸಿದ್ದನ್ನು ಸರ್ಕಾರ ಮಾಡೋ ತಪ್ಪುಗಳನ್ನು ನಾವು ಖಂಡಿಸುವಂಥ ಅವಕಾಶ ಇತ್ತು. ಆದರೆ ಈ hate speech bill alias hate bill ಅಂತ ಏನು ತಂದಿದ್ದಾರೆ, ದ್ವೇಷ ಬಿಲ್ ಅಂತ ಏನು ತಂದಿದ್ದಾರೆ, ಇದು ಸಮಾಜದಲ್ಲಿ ಒಡಕನ್ನು ಉಂಟು ಮಾಡೋದಕ್ಕೆ ಈಗಾಗಲೇ ನಾವು ನೋಡಿದ್ದೇವೆ. ಹಲವಾರು ಗಲಭೆಗಳ ಸಂದರ್ಭದಲ್ಲಿ ಏಕಪಕ್ಷೀಯವಾಗಿ ನಿರ್ಧಾರಗಳನ್ನು ತಗೊಂಡು ತಮಗೆ ಯಾವ ಕೋಮ್ನವ್ರು ಬೇಕೋ, ಯಾವ ಜನಾಂಗದವರು ಸಪೋರ್ಟ್ ಮಾಡಬೇಕೋ ಅವರನ್ನು ಮಾತ್ರ ಓಲೈಸುವಂಥ ಅಪೀಸ್ಮೆಂಟ್ ಪೊಲಿಟಿಕ್ಸ್ ಏನಿದೆ ರಾಜ್ಯದಲ್ಲಿ ಅದು ಇನ್ನೂ ಜಾಸ್ತಿ ಆಗುತ್ತೆ. ನಾವ್ಯಾರು ಭಯ ಬಿಡಂಗಿಲ್ಲ, ಯಾರ ಬಗ್ಗೆ ಮಾತಾಡಂಗಿಲ್ಲ, ಇಲ್ಲಿ ಸ್ಥಳೀಯ ಶಾಸಕರು ಸರಿ ಇಲ್ಲ ಅಂತೇಳಿ ಅವರ ಕೆಲಸಗಳನ್ನು ವಿರೋಧಿಸಂಗಿಲ್ಲ. ಒಂದು ವೇಳೆ ವಿರೋಧ ಮಾಡಿದ್ರೆ ಅದಕ್ಕೆ ದ್ವೇಷ ಭಾಷಣ ಅನ್ನೋ ಒಂದು ಬಣ್ಣವನ್ನು ಕಟ್ಟಿ ನಮ್ಮನ್ನು ಒಳಗಾಕುವಂಥದ್ದು. ಅದು ಆರ್ಡಿನರಿ ಪನಿಷ್ಮೆಂಟ್ ಅಲ್ಲ. ಐವತ್ತು ಸಾವಿರ, ಒಂದು ಲಕ್ಷ, ಎರಡು ಲಕ್ಷ ರೂಪಾಯಿ ದಂಡ, ಅದ್ರ ಜೊತೆಗೆ ಏಳು ವರ್ಷಗಳವರೆಗೆ ಜೈಲು ಶಿಕ್ಷೆ. ಇಂಥ ಒಂದು ಕರಾಳ ಶಾಸನವನ್ನು, ಪ್ರಜಾಪ್ರಭುತ್ವ ವಿರೋಧಿ ಶಾಸನವನ್ನು ಈ ರಾಜ್ಯ ಸರ್ಕಾರ ಜಾರಿಗೆ ತರೋದಕ್ಕೆ ಹೊರಟಿದೆ. ಯಾವುದೇ ಕಾರಣಕ್ಕೂ ನಾವು ಈಗಾಗಲೇ ರಾಜ್ಯಪಾಲರಿಗೆ ಮನವಿ ಮಾಡಿದ್ದೇವೆ, ಅವರ ಈ ಬಿಲ್ಲನ್ನು ತಾವು ಒಪ್ಪಿಗೆ ಕೊಡಬಾರ್ದು ಅಂತೇಳಿ. ಅದರ ಜೊತೆಗೆ ನಾವು ಬೀದಿಗಿಳಿದು ಹೋರಾಟ ಮಾಡೋದಕ್ಕೆ ನಮ್ಮ ಪಕ್ಷದ ಹೈಕಮಾಂಡ್ ನಮ್ಗೆ ಆದೇಶ ಮಾಡಿದೆ. ಅದರ ಪ್ರಕಾರ ಈ ಬಿಲ್ಲನ್ನು ನಾವು ಸಂಪೂರ್ಣವಾಗಿ ವಿರೋಧಿಸ್ತೇವೆ, ಖಂಡಿಸ್ತೇವೆ. ಯಾವುದೇ ಕಾರಣಕ್ಕೂ ಈ ಬಿಲ್ ಜಾರಿಗೆ ಬರಬಾರ್ದು. ನಾಳೆ ದಿವಸ ಯೋಚನೆ ಮಾಡಿ, ನಾವೊಬ್ಬ ರಾಜಕಾರಣಿಗಳಾಗಿ, ಪ್ರಜಾಪ್ರತಿನಿಧಿಗಳಾಗಿ, ಪ್ರಜೆಗಳ ಪರವಾಗಿ ಸರ್ಕಾರ ಅಥವಾ ಆಡಳಿತ ಮಾಡೋರು ಮಾಡೋಂಥವ್ರು ಮಾಡೋಂಥ ಕೆಲಸ ಖಂಡಿಸಂಗಿಲ್ಲ. ಸಿದ್ದರಾಮಯ್ಯನವರೇ, ಡಿ ಕೆ ಶಿವಕುಮಾರ್ ಅವರೇ, ನೀವು ಶಾಶ್ವತ ಅಲ್ಲ. ಈಗಾಗಲೇ ನಿಮ್ಮ ಕುರ್ಚಿ ಅಲುಗಾಡ್ತಾ ಇದೆ. ಕೇವಲ ಕೇವಲ ಇನ್ನು ಒಂದು ವರ್ಷ, ಆರು ತಿಂಗಳು, ಎರಡು ವರ್ಷ ನಿಮ್ಮ ಅಧಿಕಾರ. ಆದರೆ ಅವರ ಉದ್ದೇಶ ಏನಿದೆ ಅಂದರೆ, ಆ ಇರುವಂಥ ಒಂದು ಎರಡು ವರ್ಷದ ಅವಧಿನಲ್ಲಿ ಈ ಬಿಲ್ಲನ್ನು ಜಾರಿಗೆ ತಂದು ವಿರೋಧ ಪಕ್ಷಗಳ ಧ್ವನಿಯನ್ನು ಸಂಪೂರ್ಣವಾಗಿ ಅಡಗಿಸ್ಬೇಕು, ಯಾರು ಮಾತಾಡಬಾರ್ದು ಅನ್ನೋ ಒಂದು ದುರುದ್ದೇಶ ಇಟ್ಕೊಂಡು ಈ ಬಿಲ್ಲನ್ನು ಏನು ತರೋದಕ್ಕೆ ಹೊರಟಿದ್ದಾರೆ. ಇದು ಪ್ರಜಾಪ್ರಭುತ್ವ ವಿರೋಧಿಯಾಗಿದೆ. ಹಾಗಾಗಿ ಭಾರತೀಯ ಜನತಾ ಪಕ್ಷ ಇದನ್ನು ಪ್ರಬಲವಾಗಿ ಖಂಡಿಸುತ್ತೆ.
ಇವತ್ತೇನು ನಮ್ಮ ಸಿರಾದಲ್ಲಿ ಸರ್ಕಾರದ ವಿರುದ್ಧ ಪ್ರತಿಭಟನೆಯಲ್ಲಿ ಭಾಗವಹಿಸಿರ್ತಕ್ಕಂಥ ನಮ್ಮ ಜಿಲ್ಲಾಧ್ಯಕ್ಷರು ಮತ್ತು ಶಾಸಕರಾಗಿರ್ತಕ್ಕಂಥ ಚಿದಾನಂದ ಗೌಡ್ರೆ, ನಗರ ಮಂಡಲ ಅಧ್ಯಕ್ಷ ಗಿರಿಯವರೇ, ಗ್ರಾಮಾಂತರ ಮಂಡಲ ಅಧ್ಯಕ್ಷರಾಗಿದ್ದ ಪಟೇಲ್ರವರೇ, ಮೂರ್ತಿಯವರು, ಮಹಿಳಾ ಮೋರ್ಚಾ ಅಧ್ಯಕ್ಷಗಳೇ, ಪದಾಧಿಕಾರಿ ಬಂಧುಗಳೇ, ಮಾಧ್ಯಮ ಮಿತ್ರರೇ, ಇವತ್ತು ಮೊನ್ನೆ ಏನು ಕಾಂಗ್ರೆಸ್ ಸರ್ಕಾರ ವಿಧಾನಸಭೆ ಬೆಳಗಾವಿ ವಿಧಾನಸಭೆ ವಿಧಾನಸಭೆಯಲ್ಲಿ ಒಂದು ದ್ವೇಷದ ಒಂದು ರಾಜಕಾರಣವನ್ನು ಬರೆದಿದೆ. ಈ ದ್ವೇಷದ ದ್ವೇಷದ ರಾಜಕಾರಣದಲ್ಲಿ ಒಂದು ಮಸೂ ದ್ವೇಷ ಭಾಷಣದ ವಿರುದ್ಧ ಒಂದು ಇಪ್ಪತ್ತು ಮಸೂದೆಯನ್ನು ಸರ್ಕಾರ ವಿಧಾನಸಭೆಯಲ್ಲಿ ಮಂಡಿಸಿದೆ. ಇದು ಸಂವಿಧಾನದ ವಿರೋಧಿಯಾಗಿರ್ತಿದ್ದು. ಈ ಕಾಯ್ದೆ ಏನಿದೆ ಸಂವಿಧಾನ ವಿರೋಧಿಯಾಗಿದೆ ಮತ್ತು ವ್ಯಕ್ತಿಗಳ ಮೇಲೆ ಒಂದು ದ್ವೇಷವನ್ನು ತೀರಿಸ್ಕೊಳ್ಳೋದು. ಯಾಕಂದರೆ ಇವತ್ತು ಸರ್ಕಾರ ಏನು ನಮ್ಮ ರಾಜ್ಯ ಸರ್ಕಾರ ಇದೆ, ಆ ಸರ್ ಪೊಲೀಸರ ಮುಖಾಂತರ ಯಾರ್ಯಾರು ನಮ್ಮ ವಿರುದ್ಧ ನಡ್ಕೊಂತ ಇದ್ದಾರೆ, ಯಾರ್ಯಾರು ನಮ್ಮ ಕಾ ಪಕ್ಷದ ವಿರುದ್ಧ ಮತ್ತು ನಮ್ಮ ವಿರುದ್ಧ ಯಾರ್ಯಾರು ಕಾರ್ಯಕರ್ತರುಗಳು ಬಿ ಜೆ ಪಿಯವರು ಜೆ ಡಿ ಎಸ್ನವರು ಕೆಲಸ ಮಾಡಿದ್ರೆ ಒಂದು ಈ ಕಾಯ್ದೆ ಮುಖಾಂತರ ಅವ್ರಿಗೆ ಬುದ್ಧಿ ಕಲಿಸ್ಬೇಕಂತೇಳಿ ಈ ಕಾಯ್ದೆಯನ್ನು ಮಂಡಿಸೋಕೆ ಹೊರಟಿದೆ. ಯಾಕಂದರೆ ಈಗಾಗಲೇ ನಮ್ಮ ಭಾರತೀಯ ಜನತಾ ಪಾರ್ಟಿ ಈ ಇದನ್ನು ವಿರೋಧ ಮಾಡ್ಕೊಂಬಂದಿದೆ. ಇದು ಯಾವುದೇ ಕಾರಣಕ್ಕೆ ಕಾಯ್ದೆಯನ್ನು ರಾಜ್ಯಪಾಲರು ಅಂಗೀಕಾರ ಕೊಡಬಾರ್ದು ಅಂತೇಳಿ ಈಗಾಗಲೇ ನಮ್ಮ ಭಾರತೀಯ ಜನತಾ ಪಾರ್ಟಿ ರಾಜ್ಯ ಘಟಕ ಒಂದು ಮನವಿಯನ್ನು ಸಹ ಸಲ್ಲಿಸಿದೆ. ಅದಕ್ಕೆ ನಾವು ಈ ಪೊಲೀಸರ ಒಂದು ಉಪಯೋಗದಿಂದ ಅವರನ್ನು ಬಳಸ್ಕೊಂಡು ಏನು ಯಾರ್ಯಾರು ರಾಜಕೀಯವಾಗಿ ಮುಂದೆ ಬರ್ತಾರೋ ಅವ್ರನ್ನೆಲ್ಲ ಈ ಸೇಡು ಈ ಕಾಯ್ದೆ ಮುಖಾಂತರ ಸೇಡನ್ನು ತೀರಿಸ್ಕೊಂಡು ಕೊಟ್ಟಿರ್ತಕ್ಕಂಥ ಈ ರಾಜ್ಯ ಸರ್ಕಾರ ಈ ಮಸೂದೆಯನ್ನು ಕೂಡಲೇ ಕೈ ಬಿಡಬೇಕಂತೇಳಿ ಈ ಪ್ರತಿಭಟನೆ ಮುಖಾಂತರ ನಾವು ಆಗ್ರಹ ಮಾಡ್ತಾ ಇದ್ದೀವಿ. ಮುಂದೆ ಇಂಥದ್ದು ಏನಾದರೂ ಈ ಮಸೂದೆ ಮಂಡನೆ ಆದರೆ ಸಂವಿಧಾನ ವಿರೋಧಿ ಆಗಿರ್ತಕ್ಕಂಥ ನಿಮ್ಗೆ ಎಲ್ರಿಗೂ ಗೊತ್ತಿದೆ. ಅದಕ್ಕೆ ಭಾರತೀಯ ಜನತಾ ಪಾರ್ಟಿ ಇನ್ನು ಮುಂದೆ ಹೆಚ್ಚಿನ ಜನ ಸೇರಿಸಿ ಈ ಬೀದಿಗಿಳಿದ ಹೋರಾಟವನ್ನು ಮುಂದಿನ ದಿನಗಳಲ್ಲಿ ಮಾಡ್ಬೇಕಂತೇಳಿ ಕಾಂಗ್ರೆಸ್ ಸರ್ಕಾರಕ್ಕೆ ಈ ಪ್ರತಿಭಟನೆ ನಾವು ಆಗ್ರಹ ಮಾಡ್ತಾ ಇದ್ದೀವಿ. ನಮಸ್ಕಾರ.
ಜೀನಿ ಸ್ಲಿಮ್ ತೊಗೊಳಕ್ಕೆ ಸ್ಟಾರ್ಟ್ ಮಾಡಿದ್ನೋ ಅವಾಗ ಮಂತ್ಲಿ ಪೀರಿಯಡ್ಸ್ ಆಗ್ತಾಯಿದ್ದೀನಿ.
P C O D problem normal ಆಗಿದೆ, ಥೈರಾಯ್ಡು ನಾರ್ಮಲ್ ಆಗಿದೆ.
ಪೀರಿಯಡ್ಸ್ ಎಲ್ಲ ಸಿಕ್ಸ್ ಮಂತ್ ಆದರೂ ಆಗ್ತಾ ಇದ್ದಿಲ್ಲ, ಇವಾಗ ರೆಗ್ಯುಲರ್ ಪೀರಿಯಡ್ಸ್ ಆಗ್ತಾ ಇದೆ.
ಜೀನಿ ಸ್ಲಿಮ್ ನ ಯೂಸ್ ಮಾಡಿ ಎಂಟು ತಿಂಗಳಲ್ಲಿ ಐವತ್ತೈದು ಕೆಜಿ ಸಣ್ಣ ಆಗಿದ್ದಾರೆ.
ಜೀನಿ ಸ್ಲಿಮ್ ತಗೊಳ್ಳಿ, ಬೇಗ ಸಣ್ಣ ಆಗ್ತೀರಾ, ಫ್ಯಾಟ್ ಲಾಸ್ ಆಗ್ತದೆ.
ಜೀನಿ ಸ್ಲಿಮ್ ನ ಯೂಸ್ ಮಾಡಿ ಹಂಡ್ರೆಡ್ ಪರ್ಸೆಂಟ್ ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ಸಣ್ಣ ಆಗ್ತೀರಾ.